ಅಯ್ಯಯ್ಯಪ್ಪ,
ನಮ್ದು ಟೈರ್ ನೆಲ ಕಚ್ಚಿಲ್ಲ, ಮಣ್ಣಿರೋದಕ್ಕೆ ಹಂಗೆ ಇದ್ದಿಲ್ಲ.
ಹಾಂ, ಸ್ಪೀಡ್ ಹೋಗೋದ್ರೆ ಏನಾಗಲ್ಲ. ಓಹ್, ಧೂಳು ಇಷ್ಟೊಂದು ಬರುತ್ತೆ ಹಂಗಾರೆ, ಪರವಾಗಿಲ್ಲ ಹಂಗಾರೆ.
ಎಗ್ರಸ್ತ್ಯಾ?
ಇಲ್ಲಿಂದನೇ vedio ಮಾಡು, ಎಗ್ರಲ್ಲ ಗಾಡಿ ಇದು ಬೇಗ. ಯಾಕೆ ನಿನಗೆ ಭಯ ಆಯ್ತಾಯ್ತು ಅಲ್ಲೇ? ತಲೆಗೆಡ್ಸ್ಬೇಡ, ಆ ಕಡೆಗೆ ಹೋಗೋದೇ ಇಲ್ಲ. ಕಂಟ್ರೋಲ್ ಹೋದ್ರೆ ಏನು ಮಾಡೋಕ್ಕಾಗಲ್ಲ. ಮಾಮೂಲಿ 1998.
ಹಾಂ
ಇಲ್ಲೇ ನಿಂಕೋ, ನಾನು ಅಲ್ಲಿಂದ ಡೌನಿಂದ ಬರ್ತೀನಿ.
ಹಾಂ ಹಾಂ.
1 2 ಯಾವುದ್ರಲ್ಲಿ ಇಲ್ಲಿ ಝೂಮಿಂಗು 5 ಅಲ್ಲಿಲ್ಲ 1 ಅಲ್ಲಿಲ್ಲ, ಗೊತ್ತಾಯ್ತಿಲ್ವಲ್ಲ.
ಯಾವ್ದೋ ಪಾಸ್ವರ್ಡ್?
1998 ಬಂದರೆ ಕಂಟಿನ್ಯೂಸ್ ಆಗಿ ಬರ್ಬೇಕು vedio. ಇಲ್ಲ ಏ ಬೇಡ, ಇಲ್ಲಿಂದಾನೇ ನಿಂಕೋ, ಬರುತ್ತೆ. ಕೊಡಿ ನೋಡ್ತೀನಿ, 0.5 ಈಗ ನೋಡ್ತೀನಿ ಹೆಂಗೆ ಬರುತ್ತೆ. ಅಲ್ಲಿ ಕಲ್ಲೈತಲ್ಲ, ಅಲ್ಲಿ ನಿಂಕೋ.
ಹಾಂ ಹಾಂ.
ಅಲ್ಲಿ ಇಲ್ಲ ಇಲ್ಲ, ಅದೇ ಹಂಗೆ ನಿಂಕೋ ಒಂದ್ಸಲಿ ನೋಡು. 1ಅಲ್ಲಿ 2 ಅಲ್ಲೋ ಚೆನ್ನಾಗಿರುತ್ತೆ ನೋಡು ಒಂದ್ಸಲಿ. ಒನ್ನಲ್ಲಿ ಎಲ್ಲಿ ಬಿಡು, ಒನ್ನಲ್ಲಿ ಒಂದ್ಸಲಿ ಇಟ್ಟು ನೋಡು. ಇಲ್ಲ ಅಂದರೆ ನಾನು ಇದಳು ಮಾಮೂಲಿ 0.5 ಒಂದ್ಸಲಿ ಇಟ್ಟು ನೋಡೋಣ. ಇಲ್ಲಿ ಎಲ್ಲಿ ನಿಂಕಂತೆ ಗೊತ್ತಾ?
ನಿಂತ್ಕೊಂತೀನಿ ಹೇಳು.
ಅದೇ ಅಲ್ಲಿಂದ ಒಂದು ಬರ್ತೀನಿ, ಅಲ್ಲಿಂದ ಬಂದಮೇಲೆ ನಾರ್ಮಲ್ ಇಲ್ಲಿಗೂ ಒಂದು ಬರುತ್ತೆ.
ಇಲ್ಲಿಂದ ಹಿಂಗೆ ಬಂದಿದ ತಕ್ಷಣ ಹಿಂಗೆ ಇಳಿಬೇಕಾ?
ಹಾಂ, ಮಾಮೂಲಿ ಹಂಗೆ. ಏನು ನಾರ್ಮಲಾಗೆ ಬರ್ತೀನಿ, ಸ್ಪೀಡೇನಿರಲ್ಲ. ಅದೇ ನೀನು ಒಂಚೂರು ಹಿಂದೆಡೆ ನಿಂಕೋ ಅಷ್ಟೇ, ಇಲ್ಲಿ ಈ ಕಡೆಗೆ ನಿಂಕೋ, ಗೊತ್ತಾಗುತ್ತೆ. ಅಲ್ಲಿ ನಿಂಕೋ, ಇದಾಯ್ತಲ್ಲ ಗಿಡಗಳು, ಅಲ್ಲಿ ನಿಂಕೋ. ನೀನೇನು ಭಯ ಪಡ್ಬೇಡ, ನಾನು ಭಯ ಪಡ್ಬೇಕಾಗಿದೆ.
ಅದೇ ನಿಮಗೆ.
ಬರುತ್ತಾ ಕರೆಕ್ಟಾಗಿ? ಅಲ್ಲಿ ನಿಂಕೋ ಹೇಳ್ತೀನಿ, ಅಲ್ಲಿಂದ ಬರ್ತೀನಿ. ಹಾಂ,
ಹಾಂ.
ಒನ್ನಲ್ಲಿ ಒಂದ್ಸಲಿ ತೆಗಿ, ಅದು ನೀಟಾಗಿ ಫ್ರೇಮಿಗೆ ಬರಲಿಲ್ಲ ಅಂದರೆ 0.5 ಒಂದ್ಸಲಿ ತೆಗಿಯೋಣ. 0.5 ದೂರ ಹೋಗುತ್ತೆ ಅದಕ್ಕೆ.
ಈ vedio ಮಾಡ್ಕೊಂಡು ಒಂದಾಕೊಂಡು
ಹಂಗಾಗಿದ್ರೆ ಅದು ಫೋಕಸ್ ಅನ್ನೋಕೆ ಲೇಟ್ ತಾಣತ್ತೆ, ಅದಕ್ಕೆ ಒಂದಲ್ಲೇ ಇರಲಿ. ಈಗ ವೀಡಿಯೋದಲ್ಲಿ ಐತೆ ತಾನೆ. ನಾನು ಅಲ್ಲಿ ಡೌನ್ ಇಳಿತಿದ್ದಂಗೆನೆ ಆನ್ ಮಾಡು, ಕಾಣಿಸುತ್ತೆ ಇಲ್ಲಿಂದ. ಒಂದ್ಸಲ ಎಲ್ಲ ನೋಡ್ತೀನಿ.
ಯಾವ್ದವ್ ಹೇಳು.
ಅಲ್ಲಿ ಆ ಡೌನು
ತಗ, ನನ್ನ ಫೋನ್ ಇಟ್ಕೊಂಡು.
ನೀನು ಬಂದ್ಬೇಡ ನನಗೆ, ನಾನು ಯೂಸ್ ಮಾಡೋಕ್ಕಾಗಲ್ಲ. ಅಲ್ಲೋಗಿ ನಾನು ಅಲ್ಲೋಗಿ ನಿಂಗೆ ಕಾಣಿಸಿದ್ರೆ ಹೇಳ್ತೀನಿ ನಾನು. ಇಲ್ಲ ಆರ ನೋಡಿತೀನಿ, ಕೇಳಿಸುತ್ತೆ ನೋಡು.
ನನಗೆ ಬಾಯಿ ಬಂದಿತ್ತಲ್ಲ ಗುರು ಈಗ. ಬಂತಾ? ನನಗೆ ಬೈಕ್ ಬಂದಿತ್ತು ಈಗ. ಇಲ್ಲಿ ಇಲ್ಲಿ ಎಗ್ರದ್ದು ಅಲ್ಲಿ ಹೋದ್ನಲ್ಲ, ನನಗೆ ಬೈಕ್ ಬಂದಿತ್ತು ಈಗ ಇದು. ಪರವಾಗಿಲ್ಲ, ಗ್ರಿಪ್ ಐತೈತೆ ಇದು. ನೋಡೋಣ ಇರು ಒಂದ್ಸಲಿ. ನನ್ಗೆ ಅಲ್ಲೇ ಗಾಬರಿ ಆಗಿದ್ದು. ಅದೆಲ್ಲದು ಬ್ರೇಕ್ ಹಿಡ್ದಿದ್ದೀನಿ, ಸ್ಕಿಡ್ ಹೊಡೆದು ಹಂಗೆ ಹೋಯ್ತಾ ಆಯ್ತು ಎತ್ತಿದ. ಹಾಂ, ನಾನು ಇವಾಗ ಅಲ್ಲೇ ಗಂಟೆ ಹೋಗಲ್ಲ ನಾನು, ಇಲ್ಲ ಡೌನ್ಗೆ ಹೋಗಿರು.
ಹಾಂ,
ನಾನು ಹಿಂಗಿಂದ ಅಪ್ಪಿಂದ ಬರ್ತೀನಿ, ನಾನು ಇಲ್ಲಿಂದಾನೇ ಸ್ಟಾರ್ಟ್ ಮಾಡ್ಕೊಂಬತ್ತೀನಿ ನಾನು ಇಲ್ಲಿಂದಾನೆ.
ಎಲ್ಲಿಂದ ಹೇಳು? ಹಾಂ, ನಾನು ಅಲ್ಲಿ ಡೌನಲ್ಲಿ ಇರ್ಬೇಕಾ?
ಇದನ್ನ 0.5 ಎಕ್ಕಿರು.
ಹಾಂ,
ನಾನು ಇಲ್ಲಿಂದ ನಿಧಾನಕ್ಕೆ ಬರೋದು, ಯಾಕಂದರೆ ಇದು ಫುಲ್ ಇದೈತೆ.
ಹ್ಞೂ,
ನಾನು ಹಿಂಗೆ ಹೋಗ್ಬಿಡ್ತೀನಿ ಆಮೇಲೆ. ಕಂಟ್ರೋಲ್ ಸಿಗ್ಬೇಕಷ್ಟೇ ಗಾಡಿ ನನಗೆ. ಹಾಂ, ರೈಟ್ ಅಲ್ಲ, ಲೆಫ್ಟಲ್ಲಿರು. ಹಾಂ, ಡೌನಲ್ಲಿರು, ಫುಲ್ ಡೌನು. ಹಾಂ, ಏ ಗುರು, ಆಫ್ ರೋಡಿಂಗ್ ಹೊಡೆಯೋದು ಏನೋ ಅನ್ಕೊಂಡಿದ್ದೆ ಗುರು. ಇದು ನೋಡಿ, ಇದು ಪಾತಾಳ ಹೆಂಗೈತಿದು, ಯಪ್ಪ, ಫುಲ್ ಗಾಂಡಲ್ಲಿ ಗಾಬರಿ ಆಗ್ಬಿಟ್ಟೈತೆ ನನಗಂತೂ. ಓ, ಇದು ಈ ರೋಡಪ್ಪ, ಯಪ್ಪ ದೇವ್ರೆ, ಫುಲ್ ಮಣ್ ರೋಡ್ ಬೇರೆ. ನನಗೆ ಎಲ್ಲ ಕಡೆ ಅಲ್ಲಾಡ್ತೈತೆ ನಿಜ. ಇನ್ನೂ ಕಲಿಬೇಕು ಗುರು ನಾನು, ಕಲಿಯೋದಿನ್ನ ಎಷ್ಟೊಂದೈತೆ ಇವೆಲ್ಲ.
ಅಯ್ಯೋ ಅಯ್ಯೋ ಅಪ್ಪ, ಎಷ್ಟಲ್ಲಿ ಬಂದಿದ್ದೆ ನಾನು ನಿಜ ಗೊತ್ತಿಲ್ಲ ಗುರು. ಬಂತ? ಹಾಂ
ಅಷ್ಟೊಂದು ಬಂದಿಲ್ಲ.
ಹೌದಾ? 1998. ನೀನು ನಿನ್ ಕೈ ಏನು ನಡುಗ್ತೈತಲ್ಲ, ಆ ಫುಲ್ ಹೋಗ್ಬೇಡ ಆಮೇಲೆ ಎರ್ಜಿಗೆ ಕಾಣಿಸುತ್ತಾ? ಅಲ್ಲೇ ಹೋಗೋಣ, ಅಲ್ಲೋ ತಿರ್ಗಾ ಇಲ್ಲಿಂದ ನಾರ್ಮಲ್ ಬಂದು ಅಲ್ಲಿ ಸ್ಪೀಡ್ ಜಾಸ್ತಿ ಮಾಡ್ತೀನಿ. ಓಯ್ ಓಯ್ ಅಯ್ಯಯ್ಯಪ್ಪ, ಗುರು ಆಯ್ಕೊಂಡಿದ್ನಲ್ಲ ಗುರು, ಏನಾಗಿ ಗಾಡಿ ನೋಡ್ಬೇಕು ಫಸ್ಟು. ಭಾರಿ ಆಗಿದ್ದೀಗ. ಇಲ್ಲ ಗಾಡಿ ನೋಡ್ಬೇಕು ಏನಾಗೈತೆ ಅಂತ.
ಗಾಡಿ ಹತ್ರ
ಗಾಡಿ ಬಿದ್ದಿಲ್ಲ, ನಾನು ಬಿದ್ದಿಲ್ಲ. ಹೋಗಿ ಹೊಡಿತು ಅಲ್ಲಿಗೆ ಡೈರೆಕ್ಟ್ ಕಲ್ಲಿಗೆ.
ಎತ್ ಕಡೆ ಹೊಡಿ
ಗೊತ್ತಿಲ್ಲ ಅದೇ ಎತ್ ಕಡೆ ಹೊಡಿತು ಅಂತ. ಹಿಂಗಲ್ಲಿ ಹೋಗಿದ್ದು ನಾನು, ರೈಟಿಗೆ ಹೊಡೆದಿರೋದು ಹಂಗಾರೆ.
ಇಷ್ಟೇ ಹೊಡೆದಿರೋದು.
ಇದ್ರ ಆಪೋಸಿಟ್ ತಾನೇ ಇರೋದು.
ನಾನು ಹಿಂಗೆ ಹೋಗಿರೋದು ಅದ್ಮೇಲೆ ಇದಕ್ಕೆ ಹೊಡೆದಿರ್ಬೇಕು, ಇಲ್ಲ ಟೈರಿಗೆ ಹೊಡೆದೈತಾ? ಫಸ್ಟ್ ಟೈರ್ ಚೆಕ್ ಮಾಡಬೇಕು, ರಿಮ್ ಏನಾದ್ರು ಬೆಂಡ್ ಗಿಂಡಾಗೈತಾ ಅಂತ. ರಿಮ್ಮಿಗೆ ಹೊಡಿಲಿಲ್ಲ, ಎಲ್ಲಿಗೋ ಹೊಡೀತು, ಗೊತ್ತಾಯ್ತಿಲ್ಲ ಎಲ್ಲಿಗೆ ಹೊಡೀತು ಅಂತ ಒಟ್ಟಿನಲ್ಲಿ. ಏ ಈ ಕಡೆ ನಾನು ಹಿಂಗಲ್ವ ಗಾಡಿ ಹೋಗಿರೋದು?
ಹ್ಞೂ, ಹಿಂಗೆ ಹೋಗಿರೋದು. ಇದು ಹತ್ತು ಕಡೆಗೆ ಹೋಗಿರ್ತತೆ.
ಹಾಂ, ಕೆಳಗಡೆ ಹೊಡೀತು, ಎಲ್ಲೋ ಹೊಡೀತು ಒಟ್ಟಿನಲ್ಲಿ.
ಹ್ಞೂ, ಇಲ್ಲಿಗೆ
ಇರು ನೋಡ್ತೀನಿ ಒಂದ್ಸಲಿ, ಗಾಡಿ ಈ ಕಡೆಗೆ ತಿರುಗಿಸ್ಬಿಟ್ರೆ ಗೊತ್ತಾಗ್ಬಿಡುತ್ತೆ. ನಾನು ಬಿದ್ದೆ ಅನ್ಕಂಡೆ,
ನಾನು ಏನೋ ಬರ್ತಾ ಇಲ್ಲ, ಅದಕ್ಕೆ ನೋಡ್ ಬಂದೆ.
ಎಲ್ಲಿ ಸ್ಕಿಡ್ಡು ಹೊಡೆದ್ಬಿಡ್ತು ಫುಲ್ ಗಾಡಿ.
ನನಗೆ ಬಾಯಿಗೆ ಬಂದು ಬರ್ತೀರಲ್ವಾ ಗಾಡಿ ಮೇಲೆ.
ಹಿಂಗ್ ಹೋಗೈತಲ್ವ ಗಾಡಿ, ಹ್ಯಾಂಡ್ಲಿಗಂತೂ ಹೊಡಿಲಿಲ್ಲ, ಹೊಡೆದಿರೋದು ಟೈರಿಗೆ ಬಿತ್ತು ಒಟ್ನಲ್ಲಿ ಏಟು.
ಹಂಗಾದ್ರೆ ಕ್ರ್ಯಾಶ್ ಆಯ್ತು ಈಗ ಇಲ್ಲಿ.
ಇಲ್ಲಿ ಇದು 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 ಬೆಂಡಾಯ್ತು ನೋಡು, ಇಲ್ಲಿ ಇಲ್ಲಿ ಇದು ಬೆಂಡಾಗಿರೋದು ಐತೆ, ಇದು ಬೆಂಡಾಗೈತೆ.
ಈಗ ಇಲ್ಲಿ ಹೊಡೆದಿರೋದು.
ಹಾಂ, ಇದು ಬೆಂಡಾಗೈತೆ ನೋಡಿ ಇದು. ಅಯ್ಯೋ, ಗೇರಿಂದ ಇನ್ನೂ ಹೊಲ್ಟೋಯ್ತು ಹಂಗಾರೆ. ಅಯ್ಯೋ ನೋಡಿ, ಇದಕ್ಕೆ ಹೊಡೆದಿರೋದು. ಹ್ಞೂ, ಖಾಲಿ ಹೊಡಿಬೇಕಾಯ್ತು ಲೆಕ್ಕ ಇರ್ಬೇಕು ಅಂದೆ.
ಪೂರ್ತಿ ಇಲ್ಲಿಗನ ಮುಟ್ಕೊಂಡೈತಲ್ಲಣ್ಣ.
ಹ್ಞೂ, ಏನಿಲ್ಲ, ಹೊಸದಾಕ್ಸ್ತೀನಿ ಅಷ್ಟೇ, ಏನು ಮಾಡೋಕ್ಕಾಗಲ್ಲ. ಅಪ್ಪ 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 ಅಷ್ಟೇ, ಸೀದಾ ಮನೆಗೆ ಹೋಗಿದೆ.
ಅಮ್ಮ, ನನಗೆ ಭಯವಾದ ಐತೆ.
ನಾನು ಬ್ರೇಕು ಅಲ್ಲಿ ಹಿಡ್ದಿದ್ದಾಗಿರೋದು, ನಾನೇನು ಮಾಡಿದೆ ಫುಲ್ಲು ಸ್ಟ್ರೈಟ್ ಆದ್ಮೇಲೆ ಅಲ್ಲಿ ಹಿಡ್ದಿರೋದು ಬ್ರೇಕು. ನೋಡಿ ಎಲ್ಲಿ ಸ್ಕಿಡ್ ಹೊಡ್ದಿರೋದು ಗಾಡಿ, ಸ್ಕಿಡ್ ಹೊಡ್ದಿರೋದು ನೋಡಿ, ಅಲ್ಲಿ ಹೊಡೆದಿರೋದು ನಾನು, ಇಲ್ಲೆಲ್ಲೂ ಬ್ರೇಕ್ ಹಿಡ್ದಿಲ್ಲ ನಾನು ಈ ಗಾಡಿದು. ಹಾಂ, ಕಲ್ಲು ಅಲ್ಲ, ನಾನು ಒಬ್ಬನೇ ಇದ್ದೆ ನಿನ್ನೆ ಇದ್ದಾಗ ಏನೋ ಅಕಸ್ಮಾತ್ ಇಲ್ಲಿ ಸ್ಪೀಡು ಇಲ್ಲ ನೋಡಿ, ಇಲ್ಲಿ ನಾನು ಇಲ್ಲಿಂದ ಹೊಡೆದಿರೋದು ಸ್ಕಿಡ್ಡು, ಇಲ್ಲಿಂದ ಹೊಡೆದಿರೋ ನಿಂತಿಲ್ಲ ಗಾಡಿ.
ಏನ್ ತಗೊಳ್ಳಿ?
ನಾನು ಇಲ್ಲೇನೋ ಇರಲ್ಲ ಅನ್ಕೊಂಡೆ, ನೋಡ್ರಿ ಕಲ್ಲು, ಸಿಮೆಂಟ್ ಕಲ್ಲು, ಈ ಕಲ್ಲಿಗೆ ಹೊಡೆದಿನ. ಅದು ಹಿಂಗಿದ್ದು ಮಲಿಕೊಂಡಿರೋದು ಎದ್ದಿರೋದು ಇದು. ಹಾಂ, ಅದೇ ಮಲಿಕೊಂಡಿರೋದು ಎದ್ದಿರೋದು ಇದು, ಕರೆಕ್ಟ್ ಹಿಂಗೆ ಇರೋದು ಕರೆಕ್ಟ್ ಇದು.
ತೊಪ್ಪೆ ಉಟ್ಕೊಂಡೋಗೈತೆ.
ನೋಡಿ ಇಲ್ಲಿಗೆ ಹೊಡೆದಿರೋದು ನೋಡಿ, ಇಲ್ಲಿ ಹೊಡೆದು ಹಿಂಗೆ ಕಂಟ್ರೋಲ್ ಸಿಕ್ತು, ಇಲ್ಲಿಗೆ ಬಂದ ಕಂಟ್ರೋಲ್ ಸಿಕ್ತು ನನಗೆ. ಅದಕ್ಕೆ ಹಿಂಗೆ ಎತ್ತದ ಹಿಂಗೆ ಮಲಗಿಸ್ಕೊಂಬಿಟ್ಟೆ ಸೀದಾ ಗಾಡಿ. ಹೆವಿ ಸ್ಪೀಡಲ್ಲಿ ಇದೆ ಅನ್ಸುತ್ತಲ್ವಾ?
ಹ್ಞೂ, ಅದ
ಅಷ್ಟೇ, ಇನ್ನು ಅದು ರೆಡಿ ಮಾಡಿಸ್ಬೇಕಿನ್ನಷ್ಟೇ.
ನಿನ್ ಕಾಲೂರಿಂದ
ಇಲ್ಲ, ಅದು ನಂದಲ್ಲ ಅದು. ಏ ಕಾಲು ಊರಕ್ಕೆಲ್ಲ ಟೈಮೇ ಇಲ್ಲ ನನಗಿದು. ಇಲ್ಲಿಂದ ಸ್ಕಿಡ್ ಹೊಡೆದಿರೋ ನೋಡು, ಸ್ಕಿಡ್ ಹೊಡೆದಿರೋ ಸೀದಾ ಹೋಗೈತೆ ನೋಡು, ಟೈರ್ ಅಲ್ಲಿಗೆ ಹೊಡೈತೆ ನೋಡು.
ಕಿಟ್ಟು ಹೊಡೆದ ಕಾಲು ಉರ್ದಿದ್ದು ಒಳ್ಳೇದಾಯ್ತು ಅನ್ಕೊಂಡು ಕಾಲು ಉರಿತಿದ್ರೆ ಬಿದ್ದುಬಿಡಿ.
ಓ ನೋಡಿ, ಆಫ್ ರೋಡಿಂಗ್ ಅಂದ್ರೆ ಇದೆ. ರೋಡಲ್ಲೇ ನಾನು ನಾರ್ಮಲಾಗಿ ಓಡಿಸ್ಬೋದು, ಆಫ್ ರೋಡಿಂಗಲ್ಲಿರೋದೇ ಪ್ರಾಬ್ಲಮ್ಮು.
ವಿಡಿಯೋ ಚೆನ್ನಾಗಿ ಗಾಡಿ.
ನನ್ಗೆ ಈಗಲೇ ಕ್ಲಾಶ್ ಆಗಿದ್ದು ಹೋಗಿರೋದು ಅಂತ ಇದು ನೋಡ್ಬೇಕಿದು. ಎಲ್ಲರೂ ಈ ಪಾಯಿಂಟಿಂದ ಎಲ್ಲೈತೆ ಅಂತ ನೋಡ್ಬಿಟ್ಟು ಹೊಸದು ಹಾಕ್ಸ್ಬೇಕಿದು. ಯಪ್ಪ, ಏನು ವೀಡಿಯೋ ಇಲ್ಲೇ ಎಂಡ್ ಮಾಡೋಣ ಸಾಕಿದು. ಕ್ಯಾಮ್ರಾದಲ್ಲೂ ಆನ್ ಮಾಡಿಕ್ಕಿದ್ದು ನಾನು.